ವಿಲ್ಸನ್ ಗಾರ್ಡನ್ ನಾಗಂದು ವಿಚಾರವಾಗಿ ಸರ್, ಅವ್ನು ಜೈಲಲ್ಲಿ ಇಟ್ಕೊಂಡೆ ಸುಮಾರು ಜನಕ್ಕೆ ಬೆದರಿಕೆ ಹಾಕಿರುವಂಥ ವಿಚಾರಗಳಿತ್ತು. ಸೊ ಅದನ್ನ
ಯಾವುದು ದೂರು ಆ ರೀತಿ ಯಾವುದು ನಮಗೆ ಬಂದಿಲ್ಲ. ಕೆಲವೊಂದು ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಅಂತ
ಆತನ ಇಲ್ಲಿಂದ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಏನಾದ್ರು ಪತ್ರ ಏನಾದ್ರು ಬರ್
ಈ ಪರಪ್ಪನ ಅಗ್ರಹಾರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಈ ರೌಡಿ ವ್ಯಕ್ತಿಗಳು ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕೆಲವೊಂದು ಕೋಕಾ ಕೇಸುಗಳನ್ನು ನಾವು ಹಾಕಿದ್ದೀವಿ. ಸುಮಾರು ಆರರಿಂದ ಎಂಟು ಕೋಕಾ ಪ್ರಕರಣಗಳನ್ನು ನಾವು ಹಾಕಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ರೌಡಿಗಳನ್ನು ನಾವು ಆ ಕಡೆ ಕಳಿಸಿದ್ದೇವೆ. ಅವರುಗಳು ಅಲ್ಲಿಯೇ ಸೇರಿಕೊಂಡು ಮತ್ತೆ ಬೇರೆ ಬೇರೆ ಅಪರಾಧ ಚಟುವಟಿಕೆಗಳು ಅಥವಾ ಅಕ್ರಮ ಚಟುವಟಿಕೆಗಳು ಮಾಡಬೇಕಂತ ಸಾಧ್ಯತೆ ಇರೋದ್ರಿಂದ ಈಗಾಗಲೇ ಅವರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಅಂತೇಳಿ ನಾವು ಕೋರಿಕೊಂಡಿದ್ದೇವೆ. ಅದರ ಮನವಿಯನ್ನು ಮುಂದಿನ ದಿವಸಗಳಲ್ಲಿ ಪೂರೈಸ್ತೀವಿ.
ಸರ್, ವಿಲ್ಸನ್ ಗಾರ್ಡನ್ ನಾಗಂದು ವಿಚಾರವಾಗಿ ಸರ್, ಅವ್ನು ಜೈಲಲ್ಲಿ ಇಟ್ಕೊಂಡೆ ಸುಮಾರು ಜನಕ್ಕೆ ಬೆದರಿಕೆ ಹಾಕಿರುವಂಥ ವಿಚಾರಗಳಿತ್ತು. ಸೊ ಅದನ್ನ
ಯಾವುದು ದೂರು ಆ ರೀತಿ ಯಾವುದು ನಮಗೆ ಬಂದಿಲ್ಲ. ಕೆಲವೊಂದು ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಅಂತ.
ಆತನ ಇಲ್ಲಿಂದ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಏನಾದ್ರು ಪತ್ರ ಏನಾದ್ರು ಬರ್.
ಈ ಪರಪ್ಪನ ಅಗ್ರಹಾರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಈ ರೌಡಿ ವ್ಯಕ್ತಿಗಳು ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕೆಲವೊಂದು ಕೋಕಾ ಕೇಸುಗಳನ್ನು ನಾವು ಹಾಕಿದ್ದೀವಿ. ಸುಮಾರು ಆರರಿಂದ ಎಂಟು ಕೋಕಾ ಪ್ರಕರಣಗಳನ್ನು ನಾವು ಹಾಕಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ರೌಡಿಗಳನ್ನು ನಾವು ಆ ಕಡೆ ಕಳಿಸಿದ್ದೇವೆ. ಅವರುಗಳು ಅಲ್ಲಿಯೇ ಸೇರಿಕೊಂಡು ಮತ್ತೆ ಬೇರೆ ಬೇರೆ ಅಪರಾಧ ಚಟುವಟಿಕೆಗಳು ಅಥವಾ ಅಕ್ರಮ ಚಟುವಟಿಕೆಗಳು ಮಾಡಬೇಕಂತ ಸಾಧ್ಯತೆ ಇರೋದ್ರಿಂದ ಈಗಾಗಲೇ ಅವರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಅಂತೇಳಿ ನಾವು ಕೋರಿಕೊಂಡಿದ್ದೇವೆ. ಅದರ ಮನವಿಯನ್ನು ಮುಂದಿನ ದಿವಸಗಳಲ್ಲಿ ಪೂರೈಸ್ತೀವಿ.